ಈ ಕಾಳದಂಧೆ ನಿಲ್ಲಬೇಕು, ಈ ಅಕ್ಕಿ ದಂಧೆ ನಿಲ್ಲಬೇಕು. ಇದು
ಸಂವಿಧಾನಬದ್ಧವಾಗಿ ಸಂವಿಧಾನ ಏನು ಹೇಳ್ತದಂದ್ರೆ, ಪ್ರತಿಯೊಬ್ಬ ನಾಗರಿಕ ಈಗ ಒಂದು ಅನ್ಯಾಯನ ತಡೆಗಟ್ಲಕ್ಕ ಒಬ್ಬ ನಾಗರಿಕಗೆ ಅಧಿಕಾರ ಐತಿ. ಸಂವಿಧಾನ ಒಳಗೆ ಅದನ್ನು ಉಲ್ಲೇಖ ಮಾಡಿದ್ದೈತಿ. ಮತ್ತು ಸಂವಿಧಾನಬದ್ಧವಾಗಿ ನಾವು ಹಿಡಿದು ನಾವು ಯಾರಿಗೆ ಇನ್ಫಾರ್ಮೇಷನ್ ಮಾಡಬೇಕು, ಯಾವ ಪೊಲೀಸರಿಗೆ ಇನ್ಫಾರ್ಮೇಷನ್ ಮಾಡೀವಿ ಮತ್ತು ಫುಡ್ ಆಫೀಸರ್ಗೂ ಇನ್ಫಾರ್ಮೇಷನ್ ಮಾಡೀವಿ. ಅದನ್ನು ದಯವಿಟ್ಟು ಹಿಂಗೆಲ್ಲ ಇನ್ಲೆಗಲ್ ನಡೀಲಾಗ್ತದ, ದಯವಿಟ್ಟು ಅದನ್ನು ಸರ್ ಇದಕ್ಕೆ ಹೊಣೆಗಾರದಾರಿ ಪೂರ್ತಿ. ಇದು ಗಂಗಾವತಿಯಿಂದ ಸರ, ಗಂಗಾವತಿಯಿಂದ ಹೊಂಟಿತ್ತು ಕಾಣಿಸ್ತದ. ನಾವು ಮುಂಜಾನೆ ಏನೈತಿ, ನಾವು ಈ ಕಡೆ ಬುತ್ನಾಳ್ ಟ್ಯಾಂಕ್ ಹೊಂಟಿದ್ದೀವಿ, ಒಂದು ಬೇರೆ ಕೆಲಸ ಸಂಬಂಧ ಹೊಂಟಿದ್ದೇವೆ ನಾವು. ಹೊಂಟಾಗ ಏನೈತಿ ನೋಡ್ದೇವು, ಗಾಡಿ ಅಕ್ಕಿ ಬೀಳಾಕತ್ತಿದ್ದು, ಸಣ್ಣಗೆ ಸಣ್ಣ ಅಕ್ಕಿ ಬೀಳತ್ತಿದ್ದು. ಯಾವ ಅಕ್ಕಿ ಅಂತೇಳಿ ನಾವು ನೋಡ್ದೇವಿ. ನೋಡಿದ್ರೆ ಇದು ರೇಷನ್ ಅಕ್ಕಿ ಅದ. ಇದು ಎಲ್ಲಿ ಹೊಂಟದ ಅನ್ನೋದು ಗೊತ್ತಾಗ್ಲಿಲ್ಲ ನಮ್ಗೆ. ಆಮೇಲೆ ಬಂದು ಇದ್ರ ಮೇಲೆ ಹಿಡ್ದೇವಿ. ಹಿಡ್ದ ಕಿಸಿಂದ ಮತ್ತೆ ನಿಂದ್ರಿಸ್ತೇವೆ ಇಲ್ಲಿ ಯಾವ್ದಪ್ಪ ಅಂತೇಳಿ ಕಿಸಿಂದ ಇಮಿಡಿಯೇಟ್ಲಿ ಏನು ಮಾಡ್ದೇವಿ, 112 ಕಾಲ್ ಮಾಡ್ದೇವಿ. 112 ಕಾಲ್ ಮಾಡ್ದೇವಿ ಮತ್ತು ಫುಡ್ ಆಫೀಸರ್ ಎಲ್ಲ ಸಂಬಂಧಪಟ್ಟವ್ರಿಗೆಲ್ಲ ಕಾಲ್ ಮಾಡ್ದೇವಿ ನಾವು. ಕಾಲ್ ಮಾಡಿದ ನಂತರ ಏನಾಯ್ತು ಸರ, ಸಂಬಂಧಪಟ್ಟವರು ಇಲ್ಲಿ ತನಕ ಬರಾಕ್ತಾ ಇರಲಿಲ್ಲ. ಅದಕ್ಕೆ ಏನು ಫುಡ್ ಸಂಬಂಧಪಟ್ಟವರು ಬರ್ಲಾಕ್ತಾ ಇರಲಿಲ್ಲ. ಮೇಲಾಗಿ ಇದು ಹಿಡಿದು ನಿಲ್ಲಿಸಿ ನಾವು 112 ಕಾಲ್ ಮಾಡ್ದೇವಿ. ಕಾಲ್ ಮಾಡ್ದೇವಿ ಸರ. ಕಾಲ್ ಮಾಡಿಂದ ಅವರು ಬಂದಾರ. ಈಗ ಅದನ್ನೇನೈತಿ ಏನು ಅದು ಇದು ಎಲ್ಲಿಂದ ಹೊಂಟದ ಅಂದ್ರೆ ಗಂಗಾವತಿ ಟು ಗುಜರಾತ್ ಸರ್, ಗುಜರಾತ್ಗೆ ಹೋಗ್ತದೆ ಸರ್. ಅಂದ್ರೆ ನಮ್ಮ ಕರ್ನಾಟಕದ ಅಕ್ಕಿನ ಗುಜರಾತ್ ತನಕ ಮಾರಾಟ ಆಗ್ತದಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡಕತ್ತೈತಿ ಗೊತ್ತಾಗ್ತಾ ಇಲ್ಲ ನಮ್ಗೆ. ಇನ್ನೂ ದುಡ್ಡು ಕೊಡೋದು ಒಳ್ಳೇದಿತ್ತು ಸರ್. ಅದು ಆ್ಯಕ್ಚುಲಿ ಒಂದು ಬಡ ಜನರಿಗೆ ಅದು ದುಡ್ಡರೇ ಮುಟ್ತಿತ್ತು. ಈ ಅಕ್ಕಿ ಮುಟ್ತಾ ಇಲ್ಲ ಸರ್. ಒಂದು ಕೆಜಿನೂ ಅಕ್ಕಿ ಮುಟ್ತಾ ಇಲ್ಲ. ಈ ಥರ ಲೋಡ್ 35-40 ಟನ್ ಕಿಸಿ ಒಯ್ತಾರೆ ಸರ. ಇದಕ್ಕೇನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಆ ಪರಿಸ್ಥಿತಿ ಯಾಕೆ? ಇದನ್ನ ಯಾವ ಸರ್ಕಾರದವರೇ ಇದನ್ನ ಏನು ಕಡಿವಾಣ ಹಾಕಬೇಕು, ಏನು ಪೊಲೀಸ್ ಡಿಪಾರ್ಟ್ಮೆಂಟು ಹಾಕಬೇಕು ಮತ್ತು ಇದು ಫುಡ್ ಆಫೀಸರು ಇದಕ್ಕೆ ಹೊಣೆಗಾರದಾರಿ ಪೂರ್ತಿ. ಯಾಕಂದ್ರೆ ಇಷ್ಟು ರಾಜಾರೋಷವಾಗಿ ಮಾರ್ಬೇಕಂದ್ರೆ ಫುಡ್ ಆಫೀಸರ್ಗಳು ಎನ್ವಲ್ ಇದ್ದಲ್ಲಿ ಹಾಕದತ್ತ ಅನಿಸ್ಲಾಕತ್ತ ಸರ್ ನನ್ನ ದೃಷ್ಟಿ ಒಳಗೆ. ಯಾಕಂದ್ರೆ ಇದು ಈ ಪರಿಸ್ಥಿತಿ ಹೆಂಗಾಗ್ಬಿಟ್ಟದಂದ್ರೆ ಬಡವ್ರದ್ದು ಅಕ್ಕಿನ ಎಲ್ಲಿ ಬೇಕಾದಲ್ಲಿ ಮಾರ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟದಂದ್ರೆ ಬಡವರು, ನಿಜವಾದ ಬಡವರಿಗೆ ಅಕ್ಕಿ ಮುಟ್ತಾ ಇಲ್ಲ ಸರ. ನಿಜವಾದ ಬಡವರಿಗೆ, ಈಗ ಡಾಂಬಿಕ್ ಬಡವರಿಗೆ ಮುಟ್ಲಕತ್ತದ. ನನಗೆ ಅಂದಾಜು ಹಂಗೆ ಅನಿಸ್ಲಾಗ್ತದ ಸರ್. ಅಂದ್ರೆ ಈ ಥರ ಅಕ್ಕಿ ಮಾರಾಟ ಮಾಡ್ತಾರಂದ್ರೆ ನಮಗೆ ಅದೇ ಅನಿಸ್ಲಾಗತ್ತದ ಸರ್.
ಇದು ರೇಷನ್ ಅಕ್ಕಿ.
ಇದು ಅನ್ನಭಾಗ್ಯದ ಅಕ್ಕಿ ಅಂತ ಹೆಂಗ್ ಹೇಳ್ತೀರಿ ನೀವು?
ಸರ್, ನಾವು ಚೆಕ್ ಮಾಡೀವಿ ಸರ್. ಈಗ ಚೆಕ್ ಮಾಡಿ ಅದನ್ನು ಎಲ್ಲ ಪರಿಶೀಲನೆ ಮಾಡಿ ಕಿಸಿಂದೆ ನಾವು ಅನ್ನಭಾಗ್ಯ ಅಕ್ಕಿನೇ ಹೇಳತ್ತೇವೆ ಸರ್.
ಆಮೇಲೆ ಅನ್ನಭಾಗ್ಯ ಅಕ್ಕಿ ಇರಲಿ.
ವಾಗಿ ಸಂವಿಧಾನ ಏನು ಹೇಳ್ತದಂದ್ರೆ, ಪ್ರತಿಯೊಬ್ಬ ನಾಗರಿಕ ಈಗ ಒಂದು ಅನ್ಯಾಯನ ತಡೆಗಟ್ಲಕ್ಕ ಒಬ್ಬ ನಾಗರಿಕಗ ಅಧಿಕಾರ ಐತಿ. ಸಂವಿಧಾನ ಒಳಗೆ ಅದನ್ನು ಉಲ್ಲೇಖ ಮಾಡಿದ್ದೈತಿ. ಮತ್ತು ಸಂವಿಧಾನಬದ್ಧವಾಗಿ ನಾವು ಹಿಡಿದು ನಾವು ಯಾರಿಗೆ ಇನ್ಫಾರ್ಮೇಷನ್ ಮಾಡಬೇಕು, ಯಾವ ಪೊಲೀಸರಿಗೆ ಇನ್ಫಾರ್ಮೇಷನ್ ಮಾಡೀವಿ ಮತ್ತು ಫುಡ್ ಆಫೀಸರ್ಗೂ ಇನ್ಫಾರ್ಮೇಷನ್ ಮಾಡೀವಿ. ಅದನ್ನು ದಯವಿಟ್ಟು ಹಿಂಗೆಲ್ಲ ಇನ್ಲೆಗಲ್ ನಡಿಲಾಗ್ತದ, ದಯವಿಟ್ಟು ಅದನ್ನು ತೊಗೊಂಡೋಗಿ ಅದನ್ನು ಪರಿಶೀಲನೆ ಮಾಡಿ ಅವ್ರ ಮೇಲೆ ಕೇಸ್ ಮಾಡಿರಿ ಅಂತ ಹೇಳಿದೆವು ಸರ್.
ಪೊಲೀಸರು ಬಂದಾರಲ್ರಿ ಈಗ?
ಪೊಲೀಸರು ಬಂದಾರೆ ಸರ್, 112ದವ್ರು ಬಂದಾರೆ ಸರ್.
ಆದ್ರ ಇನ್ನ ಫುಡ್ ಡಿಪಾರ್ಟ್ಮೆಂಟ್ ಯಾರು ಬಂದಿಲ್ಲ?
ಫುಡ್ ಡಿಪಾರ್ಟ್ಮೆಂಟ್ದವ್ರು ಒಟ್ಟೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ ಸರ್ ಪ್ರತಿಯೊಂದು. ಯಾಕಂದ್ರೆ ಎನ್ವಲ್ ಅದಾರ ಅಂತ ಅನ್ಸ್ಲಾತ ಸರ್ ಇದ್ರೊಳಗೆ.
ಸರ್, ಇದು ಓನರ್ ಬಿಜಾಪುರದವರು ಅಥವಾ ಯಾವ ಊರು ಸರ್?
ಇದು ಗಂಗಾವತಿಯವ್ರು ಇರ್ಬೇಕು ಸರ್, ಗಂಗಾವತಿಯವ್ರು ಅಂತೇಳಿ. ಇದು ಅವನ ಹೆಸರು ಏನು ಸರ್? ಅವನ ಹೆಸರು ಇಲ್ಲ, ಅವನ ಹೆಸರು ಚನ್ನಪ್ಪ, ಚನ್ನಬಸಪ್ಪ ಅಂತೇಳಿ, ಚನ್ನಬಸಪ್ಪ ಅಂತೇಳಿ ಅವನ ಹೆಸರು ಸರ್.
ಚೆನ್ನಪ್ಪ.
ಗಂಗಾವತಿಯವರು.
ಹ್ಞೂ, ಪರಶುರಾಮ್ ಅಂತೇಳಿ ಒಬ್ಬ ಅದಾನ ಸರ್.
ದಿವಸ 5ರಿಂದ 10 ಗಾಡಿ ಹೋಗ್ತಾವೆ.
5ರಿಂದ 10 ಗಾಡಿ ಹೋಗುವುದು ನಾವು ನೋಡೇವು ಸರ್ ಕಣ್ಣಾರೆ. ಸಾಕಾಗಿ ಇವತ್ತು ಹಿಡಿದು ಕಿಸಿಂದ ಡಿಪಾರ್ಟ್ಮೆಂಟಿಗೆ ಸಲ್ಲಿಸೇವಿ.
ನೀವು ಮತ್ತೆ ಈ 6 ಗಂಟೆ ಕತ್ತದ ಮನೆಗೆ ಹೋಗ್ಬಿಡ್ರಿ, ಮತ್ತೆ ಮಲ್ಕೊಂಡ್ಬಿಟ್ರೆ ಮನೆಗೆ ಹೋಗಿ.
ಮನಿಗೆಲ್ಲ ಸರ್ ಇದನ್ನು ಒಯ್ದಿದ್ದ.
ಅವ್ರು ಮಲ್ಕೊಂಡ್ರ, ಫುಡ್ ಆಫೀಸರ್ ಮಲ್ಕೊಂಡ್ರ, ನೀವು ಮಲ್ಕೊಂಬಿಡ್ರಿ ಹೋಗಿ.
ಹ್ಞೂ, ಹಂಗೆ ಆಗ್ಯದ ಸರ್. ಈಗ ಈ ಪರಿಸ್ಥಿತಿನೇ ಹಂಗೆ ಆಗ್ಬಿಟ್ಟದ. ಯಾಕಂದ್ರೆ ಅಧಿಕಾರಿಗಳೇ ಈ ಥರ ನಡ್ಕೊಳತ್ತಾರ ಅಂದ್ರೆ ಮುಂದೆ ಏನು ಮಾಡೋಕ್ಕಾಗಲ್ಲ ಸರ್. ಹ್ಞೂ ಸರ್, ಅವ್ರ ಡ್ಯೂಟಿ ನಾವೇ ಮಾಡ್ಲಾಕತ್ತೀವಿ ಸರ್.
ತಮ್ಮ ಹೆಸರು ಸರ್?
ವಿಠಲ್ ಒಡ್ಡರ್ ಅಂತ ಹೇಳ್ರಿ
ಯಾವ ಸಂಘಟನೆ?
ಸರ್, ಕರ್ನಾಟಕ ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಸರ್.
ಹಿಂಗಿಡಿಪ್ಪ, ಹಿಂಗೆ. ಹಾಂ, ಹೇಳಿ.
ಕಾಣಕತ್ತೇನ?
ಹಾಂ, ಹಿಂಗಿದೆ ಇಲ್ಲ, ಹೇಳ ಸರ್. ಇಲ್ಲಿ
ಈ ಬಡವರಿಗೆ ಹಂಚುವಂಥ ಈ ಅಕ್ಕಿ ಯೋಜನೆ ಕಾಳದಂಧೆ ಆಗಿರುವುದು ಇದೊಂದು ಖೇದ ತರುವಂಥ ಸಂಗತಿ. ಕರ್ನಾಟಕದೆಲ್ಲೆಡೆ ಹಸಿವು ನೀಗಿಸುವಂಥ ಒಂದು ಕಾರ್ಯಕ್ರಮ ಗ್ಯಾರಂಟಿ ಯೋಜನೆಯಿಂದ ಬರ್ತಿರ್ತಕ್ಕಂಥ ಬಡವರಿಗೆ ಹೊಟ್ಟೆಗಾಗಿ ಕೊಡ್ತಿರ್ತಕ್ಕಂಥ ಈ ಏನು ಅಕ್ಕಿ ಕಾಳದಂಧೆಯಲ್ಲಿ ಮಾರಾಟ ಆಗುವುದು ಇದು ಬಹಳ ಒಂದು ಕರ್ನಾಟಕದ ದುರ್ದೈವ ಅಂತ ಹೇಳ್ಬೋದು. ಯಾಕಂತ ಕೇಳಿದರೆ ಸರ್ಕಾರ ಇವತ್ತು 32 ರೂಪಾಯಿಂದ 37 ರೂಪಾಯಿವರೆಗೂ ಖರೀದಿ ಮಾಡಿ ಇವತ್ತು ಬಡ ಜನರಿಗೆ ಹಸಿವು ನೀಗಿಸುವ ಕಾರ್ಯಕ್ರಮಕ್ಕೆ ಒದಗಿಸಿರುವುದು ತಪ್ಪು ಅಂತ ನಾವು ಹೇಳಂಗಿಲ್ಲ. ಆದರೆ ಇವತ್ತು ಇದನ್ನು ರಾಜಾರೋಷವಾಗಿ ಮಾರಾಟ ಮಾಡಿ ಹೊರ ರಾಜ್ಯಗಳಿಗೆ ಕಳಿಸುವಂಥ ವ್ಯವಸ್ಥೆ ಇವತ್ತೇನು ನಡೆದದ, ಇದು ಅವ್ಯವಸ್ಥೆ ಅಂತಲೇ ಹೇಳ್ಬೋದು. ಇವತ್ತು ಜಯ ಕರ್ನಾಟಕ ಸಂಘಟನೆ ಹಾಗೂ ಇನ್ನೂ ಇತರ ಈ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಸೇರಿಸಿಂದ ಇವತ್ತು ಇದನ್ನು ನಾವು ಏನು ಅಲ್ಲಿ ತಡೆ ಮಾಡಿದ್ದೀವಿ. ಈ ಗಾಡಿ ಇನ್ನೊಂದು 20 ಕಿಲೋಮೀಟ್ರ್ನಾಗ ಇದು ಮಹಾರಾಷ್ಟ್ರಕ್ಕೆ ಹೋಗ್ತೈತಿ. ಈ ಮಹಾರಾಷ್ಟ್ರಕ್ಕೆ ಹೋದ ನಂತರ ನಮ್ಮ ಕರ್ನಾಟಕಕ್ಕೆ ಎಷ್ಟು ರೀತಿಯಲ್ಲಿ ಇದು ಪ್ರಭಾವ ಬೀರ್ತೈತಿ. ಈ ಕಾಳದಂಧೆ ನಿಲ್ಲಬೇಕು, ಈ ಅಕ್ಕಿ ದಂಧೆ ನಿಲ್ಲಬೇಕು. ಇದು ನಿಂದಿರ್ಬೇಕಾದ್ರೆ ಈ ಅಕ್ಕಿಯನ್ನು ಖರೀದಿಸುವಂಥ ಕೆಲಸ ಇವತ್ತು ಸರ್ಕಾರ.